ಸುಮಾರು 100ರಿಂದ 150 ಎಕರೆ ಜಮೀನಿನಲ್ಲಿ ಬೆಳೆದಿರುವ ಬೆಳೆಗಳನ್ನು ಕಾಡಾನೆಗಳು ನಾಶ ಮಾಡಿರುವ ಘಟನೆ ಸರಗೂರು ತಾಲೂಕಿನ ಹಳೆ ಹೆಗ್ಗುಡಿಲು ಗ್ರಾಮದಲ್ಲಿ ಕಂಡುಬಂದಿದೆ. ಇಂದು ಮುಂಜಾನೆ ಬೆಳ್ಳಂಬೆಳಗ್ಗೆ ಕಾಡಾನೆಗಳು ಗ್ರಾಮಗಳತ್ತ ಧಾವಿಸಿ ರೈತರು ಬೆಳೆದಿದ್ದ ಮುಸುಕಿನ ಜೋಳ, ಬಾಳೆ, ಶುಂಠಿ, ಹತ್ತಿ, ರಾಗಿ ಹಾಗೂ ಇನ್ನಿತರೆ ಫಸಲನ್ನು ನಾಶ ಮಾಡಿದ್ದು, ಮಧ್ಯಮ ವರ್ಗದ ರೈತರು, ಬಡ ರೈತರು ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎಂದು ಆತಂಕಕ್ಕೆ ಒಳಗಾಗಿ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಮನವಿ ಮಾಡಿದರೂ ಉಡಾಫೆ ಉತ್ತರ ನೀಡುತ್ತಿದ್ದಾರೆ. ಪ್ರತಿದಿನ ಬೆಳಿಗ್ಗೆ ಗ್ರಾಮಗಳಿಗೆ ಲಗ್ಗೆ ಇಡುವ ಕಾಡಾನೆಗಳು ಎಲ್ಲಿ ಚಿಕ್ಕ ಮಕ್ಕಳನ್ನು ತುಳಿದು ಹಾಕಿಬಿಡುತ್ತವೆ ಎಂದು ಗ್ರಾಮಸ್ಥರು ಭಯಭೀತರಾಗಿದ್ದಾರೆ. ಇನ್ನಾದರೂ ಅರಣ್ಯ ಇಲಾಖೆ ಅಧಿಕಾರಿಗಳು ಹಳೆ ಹೆಗ್ಗುಡಿಲು ಗ್ರಾಮದ ರೈತರ ಕಷ್ಟವನ್ನು ನಿವಾರಿಸುವರೇ ಎಂದು ಕಾದು ನೋಡಬೇಕಾಗಿದೆ. ವರದಿ ಮಲಾರ ಮಹಾದೇವಸ್ವಾಮಿ.
ಹೋಯ್ತಾವ. ಆನ ಅಲ್ಲೇ ಹೋಗವು ಹಿಂಗ್ ಬಂದ್ಬಿಡ್ದ ಆನ.
ಒಂದು ಹತ್ತೋಯ್ತ.